ಫಿಲ್ಮ್ ಚೇಂಬರ್ನಲ್ಲಿ ಮೀಟೂ ಪರ ವಿರೋಧ ಜಟಾಪಟಿ ಸದ್ದು ಮಾಡುತ್ತಿದೆ. ಹೇಮಾ ಮಾದರಿ ಕಮಿಟಿ ರಚನೆ ವಿಚಾರವಾಗಿ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ ಮತ್ತು ಮಹಿಳಾ ಆಯೋಗದ ಸದಸ್ಯರ ನಡುವೆ ಮಾತಿನ ಚಕಮಕಿಯೇ ನಡೆದಿದೆ.
ಮಲಯಾಳಂ ಹೇಮಾ ಮಾದರಿ ಕಮಿಟಿ ರಚನೆಗೆ ವಿರೋಧ. ಫಿಲ್ಮ್ ಚೇಂಬರ್ನಲ್ಲಿ ಕರೆದಿದ್ದ ಸಭೆಯಲ್ಲಿ ಗೊಂದಲ. ಸ್ಯಾಂಡಲ್ವುಡ್ನಲ್ಲಿ ಮೀಟೂನಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕಬೇಕು, ಕಲಾವಿದೆಯರ ಮೇಲೆ ಲೈಂಗಿಕ ದೌರ್ಜನ್ಯ ತಡೆಗಟ್ಟಬೇಕು. ಹೀಗಾಗಿ ಕೇರಳ ಚಿತ್ರರಂಗದ ಹೇಮಾ ಮಾದರಿ ಕಮಿಟಿ ರಚನೆಗೆ ಸ್ಯಾಂಡಲ್ವುಡ್ನಲ್ಲೂ ಒತ್ತಾಯ ಕೇಳಿ ಬಂದಿತ್ತು. ನಿನ್ನೆ ಫಿಲ್ಮ್ ಚೇಂಬರ್ನಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಬಾಯಿ ನೇತೃತ್ವದಲ್ಲಿ ಸಭೆ ಕರೆಯಲಾಗಿತ್ತು. ಫಿಲ್ಮ್ ಚೇಂಬರ್ ಅಧ್ಯಕ್ಷ ಸುರೇಶ್, ಸಾರಾ ಗೋವಿಂದೋ, ರಾಕ್ಲೈನ್ ವೆಂಕಟೇಶ್, ತಾರಾ ಅನುರಾಧ, ಭಾವನಾ ರಾಮಣ್ಣ, ಸಂಜನಾ, ನೀತು ಶೆಟ್ಟಿ ಹಲವರು ಭಾಗಿಯಾಗಿದ್ರು.
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಹೇಮಾ ಮಾದರಿ ಕಮಿಟಿ ರಚನೆಗೆ ಪ್ರೊಡ್ಯೂಸರ್ಸ್ ಆಕ್ಷೇಪ. ಹೇಮಾ ಮಾದರಿ ಕಮಿಟಿ ರಚನೆಗೆ ಕನ್ನಡ ಚಿತ್ರರಂಗದ ನಿರ್ಮಾಪಕರ ಸಂಘ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ನಿನ್ನೆ ಇದೇ ವಿಚಾರವಾಗಿ ಮಹಿಳಾ ಆಯೋಗದ ನಡುವೆ ದೊಡ್ಡ ಜಟಾಪಟಿ ನಡೆಯಿತು. ರಾಕ್ಲೈನ್ ವೆಂಕಟೇಶ್ ಒಮ್ಮೆಲೆ ಗರಂ ಆದ್ರು. ಆಗ ನಾಗಲಕ್ಷ್ಮಿ ಚೌಧರಿ ಕೂಡ ಏರಿದ ಧ್ವನಿಯಲ್ಲಿ ಮಾತನಾಡಿದ್ರು. ಹಾಗಿದ್ರೆ ಸಭೆಯಲ್ಲಿ ಚರ್ಚಿಸಿದ್ದೇನು ಅಂತ ನೋಡೋದಾದ್ರೆ, ಮಲಯಾಳಂ ಹೇಮಾ ಮಾದರಿ ಕಮಿಟಿ ರಚನೆಗೆ ಸಭೆಯಲ್ಲಿ ವಿರೋಧ ವ್ಯಕ್ತವಾಯಿತು. ಪಾಶ್ ಸಮಿತಿ ರಚನೆಗೂ ನಿರ್ಮಾಪಕರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಹೇಮಾ ಕಮಿಟಿ ರಚನೆ ಆದ್ರೆ ಇಂಡಸ್ಟ್ರಿಗೆ ಕಪ್ಪು ಚುಕ್ಕಿ ಅಂತ ನಿರ್ಮಾಪಕರು ವಿರೋಧಿಸಿದ್ರು. ಕಮಿಟಿ ರಚನೆ ಆದ್ರೆ ನಾಯಕಿಯರನ್ನ ಹಾಕಿಕೊಂಡು ಸಿನಿಮಾ ಮಾಡಲ್ಲ ಅಂತ ನಿರ್ಮಾಪಕರು ಬ್ಲಾಕ್ ಮೇಲ್ ಮಾಡಿದ್ರು. ಹೇಮಾ ಮಾದರಿ ಕಮಿಟಿ ಹಾಗೂ ಪಾಶ್ ಕಮಿಟಿ ರಚನೆ ಆಗಬೇಕಾದ್ರೆ ಸಿನಿಮಾವನ್ನ ಮೊದಲು ಉದ್ಯಮವನ್ನಾಗಿ ಸರ್ಕಾರ ಅಂಗೀಕಾರ ಮಾಡ್ಲಿ ಅನ್ನೋ ಬೇಡಿಕೆ ಇಡಲಾಯಿತು.
ನಮಗೆ ಕಮಿಟಿ ಅನ್ನೋದೊಂದು ಬೇಡ. ಯಾಕೆ ಅಂತ ಹೇಳಿದ್ರೆ ಈಗಲೇ ಸೊರಗೋಗಿದೆ, ಕನ್ನಡ ಇಂಡಸ್ಟ್ರಿ ಸೊರಗೋಗಿದೆ, ಉದ್ಧಾರ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡೋಣ. ಹಾಗಾಗಿ ಕಮಿಟಿ ಗಿಮಿಟಿ ಯಾವುದು ಬೇಡ. ದಯಮಾಡಿ ಮಹಿಳಾ ಆಯೋಗ ಇದೆ, ಅವರು ಯಾವುದೇ ಆದೇಶ ನಮ್ಗೆ ಹೊರಡಿಸಿದ್ರೆ ಅದನ್ನ ನಾವು ಮಾಡ್ತೀವಿ.
ಅದು ಪಾಲನೆ ಮಾಡ್ತೀವಿ.
ಯಾಕೆ ಅಂತ ಹೇಳಿದ್ರೆ ಕಮಿಟಿ ಮಾಡಿದ್ಮೇಲೆ ನಿಮಗೆ ಹೇಳ್ತೀನಿ, ಚಿತ್ರರಂಗಕ್ಕೆ ಬಹಳ ತೊಂದರೆ ಸಿಕ್ಕಾಕೊಳ್ಳುತ್ತೆ.
ಕಮಿಟಿ ಮಾಡೋದ್ರಿಂದ ನಮ್ಗೇನು ತೊಂದರೆ ಇಲ್ಲ. ಕಮಿಟಿ ಮಾಡದೆ ಈ ತರ ಒಂದು ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಆಗ್ಬೋದು. ಸಣ್ಣ ಪುಟ್ಟ ನಿರ್ಮಾಪಕರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ.
ನಿರ್ಮಾಪಕರ ನಡೆಗೆ ಕಲಾವಿದರು ಅಸಮಾಧಾನ ವ್ಯಕ್ತಪಡಿಸಿದ್ರು.
ಪಾಶ್ ಕಮಿಟಿ ಆಗೋದೇ ಕಷ್ಟ, ಯಾಕಂದ್ರೆ ಇದು ಇಂಡಸ್ಟ್ರಿ ಅಂತ ಆಗಿಲ್ಲ. ನಮಗೆ ಮಾತಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ ಇಲ್ಲಿ. ಯಾಕಂದ್ರೆ ಎಲ್ಲರೂ ಅವರು ಪ್ರಾಬ್ಲಮ್ಮೇ ಇಲ್ಲ ಮಹಿಳೆಯರಿಗೆ ಇಲ್ಲಿ. 90 ವರ್ಷದಿಂದ ನಾವು ಇಂಡಸ್ಟ್ರಿ ನಡೆಸ್ತಾ ಇದೀವಿ, ಯಾವತ್ತೂ ಪ್ರಾಬ್ಲಮ್ ಇಲ್ಲ.
ಯಾರೇ ಅವ್ರ ಪ್ರಾಬ್ಲಮ್ ಮಾತಾಡೋಕೆ ಬಂದರೆ, ಹೇ ಕೂತ್ಕೊಮ್ಮ, ಇದೆಲ್ಲ ಇಲ್ವೇ ಇಲ್ಲ, ಇಂಡಸ್ಟ್ರಿ ಹೆಸರು ಹಾಳು ಮಾಡ್ತೀಯ. ಇಂಡಸ್ಟ್ರಿ ಹೆಸರು ಹಾಳು ಮಾಡ್ತಾ ಇರೋದು ಯಾರು ಶೋಷಣೆ ಮಾಡ್ತಾ ಇದ್ದಾರೆ ಅವರು, ಅದರ ವಿರುದ್ಧ ಮಾತಾಡೋರು ಅಲ್ಲ.
ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ಜೊತೆ ಕೆಲವೊಂದು ಹರಾಸ್ಮೆಂಟ್ ಇರೋ ಸಿಚುವೇಶನ್ಸ್ ಆಗಿದೆ. ಅದ್ರ ಬಗ್ಗೆ ನಾನೀಗ ಡೀಟೇಲ್ ಅಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಬೇಸಿಕ್ ಆಗಿ ಫಸ್ಟ್ ಒಂದು ಬೇಸಿಕ್ ಬಾಡಿ ಮಾಡಬೇಕು, ಸ್ಯಾಂಡಲ್ವುಡ್ ವುಮೆನ್ ಆರ್ಟಿಸ್ಟ್ ಅಸೋಸಿಯೇಷನ್. ಅದರಿಂದ 17-18 ವರ್ಷಗಳ ಯಾರು ಹುಡುಗಿರ್ ಬರ್ತಾರೆ ಅವ್ರಿಗೆ ಅವೇರ್ನೆಸ್ ಕೊಡಬೇಕು.
ಲೈಂಗಿಕ ಕಿರುಕುಳ ನಿಯಂತ್ರಣ ಸಮಿತಿ ರಚನೆಗೆ ಮಹಿಳಾ ಆಯೋಗ ಪಟ್ಟು. ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಮಾತನಾಡಿ, ಕಲಾವಿದೆಯರ ರಕ್ಷಣೆಗಾಗಿ ಪಾಶ್ ಕಮಿಟಿ ರಚನೆಯಾಗಲೇಬೇಕು ಅಂತ ಹೇಳಿದ್ರು.
ಪಾಶ್ ಕಮಿಟಿ ಮಾಡ್ಲೇಬೇಕು, ಯಾರು ಮಾಡಲ್ಲ ಅಂತ ಹೇಳಕ್ಕೆ ಇಲ್ಲ. ಅದು ಗೆಜೆಟ್ ನೋಟಿಫಿಕೇಶನ್ ಇದೆ. To avoid sexual harassment, to avoid abuse language or to give a protection committee ಇರಬೇಕು. ಇಲ್ಲಿವರೆಗೂ ಇಲ್ಲ, ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇನ್ನು ಮಹಿಳಾ ಆಯೋಗ ಚಿತ್ರೀಕರಣ ಸ್ಥಳದಲ್ಲಿ ಕಲಾವಿದೆಯರಿಗೆ ಸುರಕ್ಷತೆ, ಶೌಚಾಲಯ, ವಿಶ್ರಾಂತಿ, ಬಟ್ಟೆ ಬದಲಿಸುವ ವ್ಯವಸ್ಥೆ, ಅಪಘಾತವಾದ್ರೆ ಚಿಕಿತ್ಸಾ ವೆಚ್ಚ, ಹೊರ ಊರುಗಳಲ್ಲಿ ವಸತಿ ಮತ್ತು ಭದ್ರತೆ ಇನ್ನಿತರ 17 ಅಂಶಗಳನ್ನ ವಾಣಿಜ್ಯ ಮಂಡಳಿ ಮುಂದಿಟ್ಟಿದೆ. ಒಟ್ಟಾರೆ ನಿನ್ನೆ ಸಭೆಯಲ್ಲಿ ಯಾವುದೇ ಅಂತಿಮ ತೀರ್ಮಾನಕ್ಕೆ ಬಂದಿಲ್ಲ. ಪಾಶ್ ಕಮಿಟಿ ರಚನೆಗೆ ಮಹಿಳಾ ಆಯೋಗ 15 ದಿನ ಡೆಡ್ಲೈನ್ ಕೊಟ್ಟಿದೆ. ಇದಕ್ಕೆ ಫಿಲ್ಮ್ ಚೇಂಬರ್ ಸಹಕರಿಸುತ್ತಾ ಕಾದು ನೋಡಬೇಕಿದೆ. ಮಂಗಳ, TV9, Bengaluru.